ಇದ್ಯಾಕೆ ಮೊಕ ಗಂಟಾಕಂಡ್ ಹಿಂಗ್ ಕುಂತಿದ್ಯಾ? ಹಾ, ಏನಾಗ್ತೈತೆ ನಿನ್ಗೆ? ಅತ್ತಿಯವರ, ಬೆಳಗ್ಗೆಯಿಂದನೇ ಯಾಕೋ ನಡ ಬಾಳ ನೋಯ್ತೈತಿ ಕಣತ್ತೆ, ಆಗ್ತಿಲ್ಲ. ನಡ ಎಲ್ಲ ಬಾಳ ನೋಯ್ತೈತಿ ಅತ್ತೆ. ಅಲ್ಲ, ಊರಾಗ ಯಾರು ಎತ್ತವ್ರ ಇಲ್ಲ ನಾನು ಒಬ್ಳಿ ಏರ್ತಿರೋದು? ಹಾ, ಏನೋ ಆಗಕ್ಕಿಲ್ಲ, ನಿಂತ್ಕ ಒದ್ದ ಓಡಾಡು ತಿರ್ಗಾಡು. ಹಾ, ಹೊಟ್ಟೆ ನೋವಿದ್ರ ಮಗು ಆಗ್ತಾವ, ಆಗ ಮೂವ್ಮೆಂಟ್ ಇರ್ಬೇಕು. ಅದಕ್ಕ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತೀವಿ ಆಮ್ಯಾಗ. ಅದನ್ ಬಿಟ್ಟು ಈಗ್ಲೇ ಕರ್ಕೊಂಡ್ ಹೋಗಿವಿ ಅಂದ್ರೆ ಸಿಸೇರಿಯನ್ ಮಾಡಿದ್ರೆ ನಾನ್ ರೊಕ್ಕ ಕಟ್ಕೊಂಡ್ ಕೂತ್ಕಲೇನ? ಹೋಗಿ ಕುಂತ್ಕ ಸುಮ್ನೆ ಅಂತಾವು. ಅಲ್ರಿ ಅತ್ತಿಯವರ, ನಿಮ್ಮತ್ತೆ ನಿಮ್ಮ ಅವನ ಹಿಂಗ್ ಅಂದಿದ್ರೆ ಹೆಂಗಿರ್ತಿತ್ತು ಹೇಳ್ರಿ? ಮಗ ಇರೋ ಟೈಮಾಗ ಸತ್ತು ಬದುಕ್ತಿವಂತ. ಆದ್ರ ನೀವು ಈ ತರ ಅನ್ಬಾರ್ದು ಕಣತ್ತೆ. ಎಷ್ಟು ಹೊಟ್ಟೆ ನೋಯ್ತೈತೆ ಗೊತ್ತಾ? ಕೆಳೊಟ್ಟೆ ಅಂತೂ ಬಾಳ ನೋಯ್ತೈತೆ ಕಣತ್ತೆ. ಅಯ್ಯೋ, ನಮ್ಮ ಅತ್ತೆಗ ನಾನು ಈ ತರ ಕುತ್ಕೊಂಡ್ ಓಡಾಡು ಮಾಡು, ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಅಂತೀನಿ. ನಮ್ಮ ಅತ್ತೆ ಅದು ಮಾಡಿಲ್ಲ, ಆಕಿನ ಹೆರಿಗೆ ಮಾಡಿದ್ಲು. ನನ್ ಕಂಟಿ ಮನ್ಯಾಗ ಇದ ಮನ್ಯಾಗ ಕೊಡ್ತಾನ, ಹೋಗಿ ಸುಮ್ನೆ ಅಂತ ಓಡಾಡು. ನಾನ್ ಡಾಕ್ಟರ್ ಆಗಿದ್ರು ನಾನು ಅವಾಗ ಎಲ್ಪರ್ ಡ್ಯೂಟಿಗೆ ಹೋಗ್ತಿದ್ದೆ. ಆಗ್ಲೂ ಅಷ್ಟೇ, ನಮ್ಮ ಅತ್ತೆ ನನ್ಗ ಹೆಂಗ ಟಾರ್ಚರ್ ಕೊಟ್ಟಿದ್ಲು ಗೊತ್ತೇನ? ಆಗ್ತಾವ್ ಬಿಡು, ಹಂಗ ಹಿಂಗೆ, ನೀನೇನು ಯಾರು ಎರ್ದರದ್ ಇರ್ತಿದ್ಯಾ ಅನ್ಬಿಟ್ಟು. ತಿರ್ಗಾಡು ಒಂದ್ ಸ್ವಲ್ಪ ಹೊತ್ತು, ನೋವೆಲ್ಲ ಕಮ್ಮಿ ಆಗುತ್ತೆ. ಅಕಸ್ಮಾತ್ ಬಾಳ ನೋವು ಆದ್ರೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟ್ಲ್ಗೆ. ಏನೇನೋ ಮಾಡಕ್ ಆಗಕ್ಕಿಲ್ಲ, ಏನಾರು ಹೆರಿಗೆ ನೋವು ಬಂದಿರ್ಬೇಕೇನೋ. ಅತ್ತಿಯವರ, ನಿಂದ್ರಿಸ್ಕೊಡ್ತಾನೆ ಇಲ್ಲ, ಕುಂದ್ರಿಸ್ಕೊಡ್ತಾನೆ ಇಲ್ಲ, ಹೊಟ್ಟೆ ಬಾಳ ನೋಯ್ತೈತಿ ಕಣತ್ತೆ, ನಡ ಅಂತೂ ಫುಲ್ ನೋಯ್ತೈತಿ. ನಿಮ್ದಮ್ಮಯ್ಯ ಅಂತೀನಿ, ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗಿ ಅತ್ತೆ, ಆಗ್ತಿಲ್ಲ ಅತ್ತೆ, ಆಗ್ತಿಲ್ಲ. ಏ, ನೀನ್ ಈಗ್ಲೇ ಯಾರು ಹಾಸ್ಪಿಟ್ಲ್ ಕರ್ಕೋದರು? ನಿನ್ ಗಂಡನ ಬೇರೆ ಇಲ್ಲ, ಬಂದ್ಮ್ಯಾಗ ಹೋಗ್ಬೇಕು. ಸುಮ್ನೆ ಕುಂದ್ರು, ನಾನು ಹೋಗ್ತೀನಿ. <laughs> ಅದ ಲಕ್ಷ್ಮಕ್ಕನ್ ಮನೆಗೆ ಹೋಗಿದ್ರೆ ಇಟ್ಟೊತ್ ಕಾಲ ಹಾಸ್ಪಿಟ್ಲ್ ಕರ್ಕೋಗಳಾದ್ರೆ ಇವ್ರು ನೋಡಿದ್ರೆ ನನ್ನ ಮಗನು ಸಾಯಿಸ್ತೀನಿ ಅಂತ ಅಂದ್ಬಿಟ್ರು. ಅದಕ್ಕೆ ನಾನು ಇಲ್ಲೇ ಇವ್ನಿ. ನಂಗೆ ನಡ ನೋವು ಜಾಸ್ತಿ ಐತೈತಿ ಯಮ್ಮ, ಯಪ್ಪ, ನಡ ನೋಯ್ತೈತಿ. ನಮ್ಮ ಅತ್ತೆ ಹೇಳ್ದಂಗ ಸ್ವಲ್ಪ ಓಡಾಡ್ತೀನಿ, ಕಮ್ಮಿ ಆಗುತ್ತೇನೋ ನೋಡ್ತೀನಿ. ನನ್ ಕೈಲಂತೂ ಕಮ್ಮಿ ಆಗುತ್ತೆ ಅನ್ನೋ ಭರವಸೆನೇ ಇಲ್ಲ. ನೋವು ಬಾಳ ಆಗೈತಿ, ಬನ್ನಿ ಅತ್ತೆ ಹೊರಕ. ಈ ವಿಚಾರದಲ್ಲಿ ಆಟ ಆಡ್ಬೇಡಿ, ಬನ್ನಿ ಅತ್ತೆ. ನನ್ ಕೈಯೆಲ್ಲ ಆಗ್ತಿಲ್ಲ, ಸಂಕಟ ಆಗ್ತೈತಿ, ಬನ್ನಿ ಅತ್ತೆ, ಬನ್ನಿ ಹೊರಕ. ಅಯ್ಯೋ ನೇಹಾ, ನೇಹಾ, ಏನಾಗ್ತಿದೆ ನಿನ್ಗೆ? ಯಾಕೆ ಹಿಂಗ್ ಮಕ್ಕಂಡಿಯಾ? ಏನೈತಿ? ಅಯ್ಯೋ ನೇಹಾ. ಮಲ್ಲಿಕಮ್ಮ, ಮಲ್ಲಿಕಮ್ಮ, ನಮ್ಮ ಅತ್ತೆ ನೀವಾರು ಹೇಳಿ, ನಂಗೆ ನಡ ನೋವು ಜಾಸ್ತಿ ಆಗ್ಬಿಟ್ಟೈತೆ, ಸಂಕಟ ಐತೈತೆ, ನನ್ ಕೈಯಾಗ ಆಗ್ತಾನೆ ಇಲ್ಲ. ಯಪ್ಪ, ನಂಗೆ ಮಗುನು ಬೇಡ ಏನು ಬೇಡ ಅನ್ನೋ ತರ ಆಗ್ತಿದೆ ನಂಗೆ. ಬೆನ್ನು ನೋವು, ನಡ ನೋವು ಎಲ್ಲ ಬರ್ತಿದೆ ಆಂಟಿ. ಹಾ ಮಲ್ಲಿಕಂಟಿ, ನೀವಾರು ಸಹಾಯ ಮಾಡಿ ಮಲ್ಲಿಕಮ್ಮ, ನಿಮ್ ತಮ್ಮಯ್ಯ ಅಂತೀನಿ. ಏ ಅರ್ಚನಮ್ಮ, ಅರ್ಚನಮ್ಮ, ಬಾರೆ ಹೊರಕ. ನಿನ್ ಸೊಸೆ ನೋಡಿದ್ರೆ ನಡ ನೋವು ಅನ್ಬಿಟ್ಟು ಒದ್ದಾಡ್ತಾವಳೆ, ನೀನೇನೇ ಮಾಡ್ತಿದ್ದಿ? ಬಾರೆ ಹೊರಕ. ಅಯ್ಯೋ ಪಾಪ, ನೇಹ ನೋಡಿದ್ರೆ ಒಟ್ಟು ಉರಿತೈತಿ, ಬಾರೆ. ಏನೇ ಮಲ್ಲಿಕಮ್ಮ, ಎದಕ್ಕನ ಮಟ್ಟಿ ತಕ್ ಬಂದಿದ್ದಿ? ಓ, ನನ್ಗ ಆರಾಮಿಲ್ಲ ಮಕ್ಕಳಿನಿ ಅಂತಂದು ಎದಕ್ ಬರ್ತೀರಿ? ಅವಳು ಹೊಟ್ಟೆ ನೋವು ಬಂದ್ರೆ ನಾನೇನ್ ಮಾಡ್ಲೆ? ನಾನೇನಾರು ಇಟ್ಕೊಂಡು ಇಂಜೆಕ್ಷನ್ ಕೊಟ್ಟು ನಾನೇ ಮುಗಿನ ಹೊರಕ್ಕೆ ಹೇಳಿಲ್ಲೇನ? ಇದೊಳೆ ಚಂದ ಐತಿ ಬಿಡೆ ನೀನು. ಅಲ್ಲ ಕಣೆ ಅರ್ಚನಮ್ಮ, ಅವಳು ಅಷ್ಟೇ ಹೊಟ್ಟೆ ನೋವು ಅಂತ ಅಷ್ಟು ಒಯ್ಕಂತಾವಳ. ಹಾ, ಒಂದ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ತಾನೆ? ಅದನ್ ಬಿಟ್ಟು ನೀನು ನನ್ನನ್ಗ ರೇಕನ್ ಕೂತಿ ಅಲ್ಲ. ಒಂದ್ ಹಾಸ್ಪಿಟಲ್ ಕರ್ಕೊಂಡು ಹೋಗು, ಮಗಿನ ಕೈಯಾಕಿ ಅಂತ ಹೇಳಿ ನಿನ್ಗ. ಒಂದ್ ಹಾಸ್ಪಿಟಲ್ ಕರ್ಕೊಂಡು ಹೋದ್ರ ಅದು ಇದು ಹೇಳ್ತಾರೆ ಡಾಕ್ಟ್ರು, ಇಂಜೆಕ್ಷನ್ ಮಾಡಿ ಅವರ ತೆಗಿತಾರ, ನಿನ್ನೇನ್ ತೆಗಿ ಅಂತ ಹೇಳಲ್ಲ. ನೀನ್ ಯಾರು ಈ ಊರಾಗ ಡಾಕ್ಟ್ರು ಅಂತ ತಿಳ್ಕೊಂಡಿಲ್ಲ, ಕರ್ಕೊಂಡು ಹೋಗು. ಅಲ್ಲ ಕಣೆ, ಯಾರು ಎರ್ದರ್ದಿರ್ತಾವಳ ಏನ ಹಾಕಿ? ಎಲ್ಲಾರು ಎತ್ತಿರದ ಎರ್ತಿರೋದು. ನೋವು ತಡ್ಕಾನು, ನೋವು ಬರುತ್ತಾ. ಹಾ, ಒಬ್ರಿಗ ಮನೆ ಆಗಿದ್ದಾಗ್ಲ ಡೆಲಿವರಿ ಆಗೈತಿ, ನಮ್ಗೆಲ್ಲ ಮನೆ ಆಗಿದ್ದಾಗ್ಲೇ ಕೂಸಿರ್ತೀವಿ ಕಣ. ಈಗ ಹಾಸ್ಪಿಟ್ಲ್ ಹೋಗ್ಬೇಕು ಬಿಡ್ಬೇಕಂದ್ರ ನನ್ ಮಗ ಇರ್ಬೇಕು. ನನ್ ಮಗನ ಇಲ್ಲ, ಎಲ್ಲೋಗನ ಬಿಟ್ಟನೋ ಗೊತ್ತಿಲ್ಲ. ಹಾ, ಬೊಡ್ಡೆ ಇದೆ, ಅವ್ನ್ ಬರ್ದಂಗ ನಾನೇನ್ ಕರ್ಕೋಲಿ? ನಾನು ಒಬ್ಬಕಿನೇ ಕರ್ಕೋಲೇನ?
ನಿಂದ ಮರ್ಕೊಂಬೇಡ ಕಣೆ ಅರ್ಚನಮ್ಮ, ನಾವು ಇನ್ನ ಚಿಕ್ಕ ಹುಡುಗ್ರಾಗಿದ್ದ ನೋಡಿವಿ ನಿನ್ ಬಾಳು ಬದುಕು ಬಗಟೆ ಎಲ್ಲನವ. ನಿನ್ಗ ಹುಡುಗ್ರಾಗ್ದಂಗ ಹೋಗಿ ಕುಯ್ಸ್ಕೊಂಬಂದೋಳ್ ನೀನು. ಮನ್ಯಾಗ ಎತ್ತಿ ಏನ ನೀನು ನಾಚ್ಕಿಲ್ದೋಳೆ, ಎದಕ್ ಸುಳ್ಳು ಹೇಳ್ತಿ? ನೀನು ಹೊರಗೋಗಿ ಹೊಟ್ಟೆ ಕುಯ್ಸ್ಕೊಂಬಂದೋಳು. ಕುಯ್ಸ್ಕೊಂಡಾರ ಬಾ, ನೀನು ಎತ್ತಾರ ಬಾ, ಒಟ್ಟ ಒಂದ್ ಎತ್ತಿ ತಾನೆ. ಪಾಪ ಹುಡುಗಿ ಏನ್ ಪಾಪ ಮಾಡಿತ್ತು? ನಿಮ್ಮ ಅತ್ತೆ ನಿಮ್ಮನ್ನ ಕರ್ಕೊ ಹೋಗಿದ್ದಿಲ್ಲ ಏನ? ಇಂಥ ಟೈಮಾಗ ಅತ್ತೆ ಏನಾದ್ರು ಗಂಡನಾರು ಸಪೋರ್ಟ್ ಆಗಿರ್ಬೇಕು, ಕರ್ಕ ನಡಿ. ಏನ್ ನಾನೆಲ್ ಕರ್ಕೋಲಿ? ಕರ್ಕೊ ಹೋಗು ಅಂದ್ರ ಅವ್ರ ಗಂಡ ಬಂದ್ ಕರ್ಕೊಂಡ್ ಹೋಗ್ತಾನೆ, ಸುಮ್ಕಿರು. ನೀನೇನ್ ಮಾತಾಡ್ತಿ? ಹೋಗು, ನಿಂದೇನೈತಿ? ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ. ಇರೆ, ಇವನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಬಿಡ್ತೀನಿ. ಆ ಎಂತ ಅತ್ತೆ ಅವಳೆ ನೋಡ್ರಿ, ಸೊಸೆಗ ಒಂದ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ದೋಳು ಇವಳೆಂತ ಅತ್ತೆ ಅಂತ ಹೇಳಿ ಎಲ್ಲದ್ರಾಗೂ ಬಿಡ್ತೀನಿ. ನಿನ್ಗೆ ಅವಾಗ ತಾನೇ ಇರುದು. ಚಪ್ಪಲ್ ತಕೊಂಡ್ ಎಲ್ಲಾರು ಹೊಡಿತಾರ. ಇವಾಗ ಅವಮಾನ ಅಲ್ಲ ನಿನ್ಗ, ಇನ್ನ ಅವಮಾನ ಆಗ್ಬೇಕು, ಆತರ ಮಾಡ್ತೀನಿ. ಮಹಿಳಾ ಸಂಘದವರೆಲ್ಲ ಬಂದು ನೀನ್ ಅಳ್ಕೊಂಡ್ ಹೋಗ್ಬೇಕು, ಇಂತ ಅತ್ತೆ ಬೇಕೇನೋ ಅಂತೇಳಿ ಹಂಗ ಮಾಡೋದ್ ನಿನ್ಗೆ. ಅಯ್ಯಯ್ಯೋ, ಈಗ ಏನಪ್ಪ ಈ ತರ ಹೇಳ್ತಾಳ? ಹಾಸ್ಪಿಟ್ಲ್ ತನ ಮೊದ್ಲು ಕರ್ಕೊಂಡು ಹೋಗ್ತೀನಿ, ಆಮೇಲೆ ಮಹಿಳಾ ಸಂಘಕ್ಕೆಲ್ಲ. ಯವ್ವ ಬ್ಯಾಡಪ್ಪೋ ಬೇಡ, ರೊಬ್ ಮಾಡ್ಬಿಡ್ತಾಳ ಇವಳೇ ಇರೋದೀಗ ಮಹಿಳಾ ಸಂಘದ ಮಲ್ಲಿಕ. ಆಮ್ಯಾಗ ಬಡ್ಸ್ಕೊಳ್ಳೋದ್ ಯಾರು? ಸುಮ್ನೆ ಹಾಸ್ಪಿಟ್ಲ್ ತನ ಕರ್ಕೊಂಡು ಹೋಗ್ತೀನಿ. ಅಯ್ಯೋ, ಇದೇನಪ್ಪ ಸಂಜೆ ನೈಟ್ ಆಯ್ತಾ, ಬೆಳಗಿನ ಜಾವ ಆಯ್ತಾ ಬಂತು. ಬೆಳಗಿನ ಜಾವ ಅನ್ಕೊಂತೀನಿ ನಾನ್, ರಾತ್ರಿ ಅನ್ಕೊಂಡ್ಬಿಟ್ಟಿದ್ದೆ. ಬೆಳಗಿನ ಜಾವ ಒಂದ್ 6 ಗಂಟೆ ಆಯ್ತಾ ಬಂತು. ಈಟು ತಗ ಯಾರಿಗೇನೋ ಬರ್ಬೇಕು ಈಗ. ಯಾವ ದರಿದ್ರದವ ಏನೋ, ನನ್ನ ನಿದ್ದೆ ಎಲ್ಲ ಹಾಳ್ ಮಾಡ್ದು. ಎದಳ್ ಮೆಕ್ಕ, ಎದಳು, ನಿಧಾನಕ್ಕೆ ಎದಳು, ಕರ್ಕೊಂಡ್ ಹೋಗ್ತೀನಿ ಹಾಸ್ಪಿಟಲ್ ತಕ. ಯಾರನ್ನಾರು ಆಟ ಮಾಡಿ ಕರ್ಕೊಂಡ್ ಹೋಗ್ತೀನಿ, ಎದಳು. ನಿಧಾನಕ್ಕೆ ನಡ್ಕ ನಡ್ಕ ನಡಿ, ಎರಡ್ ಹೊತ್ತು ಮಾಡ್ತಿ ನಡಿ, ಹಾಸ್ಪಿಟಲ್ ತಕ್ಕ ಕರ್ಕೊಂಡ್ ಹೋಗ್ತೀನಿ. ಇನ್ನೇನು ಮಾಡಕ್ ಆಗಕ್ಕಿಲ್ಲ, ನನ್ ಮಗನ ಇಲ್ಲ ಅಟ್ಟಿಯಾಗ ನಡಿ, ನಾನ ತೋರ್ಸ್ ಬರ್ತೀನಿ ನಡಿ. ನೀನೇನಾದ್ರು ಇಷ್ಟು ದರ್ಪ ಹಾಕಿ ಹುಡುಗಿಗ ಅಂದ್ರೆ ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೋಡು. ನಾನ ಹೋಗಿ ಪೊಲೀಸ್ ಸ್ಟೇಷನ್ ಸೊಸೆ ಬಸ್ರಿ ಒಟ್ನವು ಅಂತಂದ್ರು ಇವಳು ನಾಟಕ ಮಾಡ್ಕೊಂಡ್ ಕೂತವಳ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿನಿ ಅಂದ್ರೆ ಎರ್ರ ಬೇರೆ ರುಬ್ಬಿಡ್ತಾರ ನಿನ್ಗ. ರುಬ್ಬಿಸ್ಲಾ? ರುಬ್ಬಿಸ್ಬೇಕನೆ? ನೆಟ್ಟ ಕರ್ಕೊಂಡ್ ಹೋಗ ಹುಡುಗಿನ. ಅಯ್ಯೋ ಬಿಡೆ, ನಮ್ಮ ತಾಯಿ ಹಾಸ್ಪಿಟಲ್ ತಕ್ಕ ತಾನೆ ಕರ್ಕೊಂಡ್ ಹೋಗ್ತೀನಿ, ಯಾಕೆ ಹಂಗಾಡ್ತಿ? ಕರ್ಕೊಂಡ್ ಹೋಗ್ತೀನಿ ಇರು, ಕ್ಯಾನ್ ಆಡ್ಬೇಡ, ಊರ ಊರ ಅಂತ ಸಾಯ್ಬೇಡ ನಮ್ಗ. ಸೊಸೆನ ಮಗ್ಳ ತರ ನೋಡ್ಕೊಳ್ರೆ ಅವಳು ನಿನ್ನ ಅತ್ತೆ ತರ ತಾಯಿ ತರ ನೋಡ್ಕೊಂತಾಳೆ, ಅವ್ರ ಅಪ್ಪ ಅಮ್ಮ ಇಲ್ಲ ಅಂತೇಳಿ ನನಗ್ ಗೊತ್ತೈತಿ. ನೀನೇನಾರು ಅತ್ತೆ ತರದ ವರ್ಷ ತೋರ್ಸಿ ಅಂದ್ರ ಮುಂದಕ್ಕೆ ಅವಳು ಸೊಸೆ ತರ ವರ್ಷ ತೋರಿಸ್ತಾಳೆ ನಿನ್ಗ, ತಿನ್ನಕ್ಕಿಟ್ಟಿಲ್ದಂಗ ವಾರಕ್ ಹಾಕಿ. ಅರ್ಚನಕ್ಕ, ನೀನ್ ಯಾಕೆ ಈಟ್ ಬಗ್ಗೆ ಎದ್ದಿದ್ದಿ? ಇನ್ನ 5:30 6 ಗಂಟೆ ಆಗಿರ್ಬೇಕು ನಮ್ ಬೆಳಗಿನ ಜಾವ, ಇಷ್ಟೊತ್ತಿಗೆ ಎದ್ದಿದ್ದಿ ಯಾಕ? ಅಯ್ಯೋ ಬಂಗಾರಿ, ದರಿದ್ರದೊಳಗೆ ಇವಾಗಲೇ ಒಟ್ಟ ಬಂದೈತಿ. ನನ್ನ ಮಗ ಎಲ್ಲೋ ಹೋದ. ಬೆಳಗಿನ ಜಾವ ಆಟೋದ್ಕೆ ಇವಳಿಗೆ ಈಗಲೇ ಬಂದ್ ಕುಂತೈತಿ. ಏನು ಮಾಡಕ್ ಆಗಿಲ್ಲ, ನಾನ ಕರ್ಕೊಂಡು ಹೋಗ್ಬೇಕು, ಹೋಗ್ ಬರ್ತೀನಿ. ಹುಷಾರು, ಹೊಟ್ಟಿ ತಕ ಸರಿ ಏನ? ಯಾರು ಬಂದ್ರೆ ಬಾಗ್ಲ ತೆಗಿಬೇಡ್ರಿ, ಮನೆ ಒಳಗ ಕುಂತಿರ್ರಿ. ಹೊರಕ್ ಕಿರಕ್ ಹೋಗ್ಬೇಡ್ರಿ. ಹ್ಞೂ ಸರಿ ಕಣಕ, ನೀನ್ ಹುಷಾರು ಸರಿ ಏನ? ಹುಷಾರಾಗ್ ಹೋಗು. ಅದೆಲ್ಲ ಸರಿ, ಮಲ್ಲಿಕಮ್ಮ ಯಾಕೆ ಬಂದವಳೆ? ಅವಳು ಒಟ್ನವಾದ್ರೆ ಇವಳಿಗೇನಂತೆ ಸಂಕಟ? ಇವಳೆದಕ್ ಬಂದವಳು ಕಾಣಿ ಮನೆ ತಕ? ಯಾರ್ದಾರ ಒಬ್ರು ಮನೆದು ಸಂಕಟ ಪಂಕಟ ಅನ್ನಂಗಿಲ್ಲ, ಇವಳೇ ಬಂದ್ಬಿಡ್ತಾಳೆ, ಇವಳೇ ತಾಯಿ ತರ. ಹೋಗೆ ಸುಮ್ಕ, ಎದಕ್ ಬಂದಿ? ಏ ನಾನೇನ ನಿಮ್ಮಟ್ಟಿ ಯಾಕೆ ಬಂದಿನೇನೆ? ನಿಮ್ಮಟ್ಟಿ ಯಾಕೆ ಬಂದಿನ? ನೀನ ಮಂದಿ ಮನ್ಯಾಗ ಸುತ್ತೀರ ನಾಯಿ. ನನ್ ಬಗ್ಗೆ ಏನಾರು ಮಾತ್ ಕಿತ್ತಾಡಿ ಅಂದ್ರ ನೋಡು, ಮಹಿಳಾ ಸಂಘದವ್ರ ಮ್ಯಾಗ ಕೈ ಮಾಡಿದ್ಲು ಬಿಟ್ಲು ಅನ್ಬಿಟ್ಟು ತಕೊಂಡೋಗಿ ಒಂದ್ ತಿಂಗಳು ಸರಿಯಾಗಿ ರುಬ್ಬಿಡ್ತೀನಿ. ಮುಚ್ಕೊಂಡು ನಿಂತ್ಕೊಂಬೇಕು. ನಾನು ಅಲ್ಲಿ ಹೋಗ್ತಾ ಇದ್ದೆ, ಈ ಹುಡುಗಿ ಯಾಕೋ ಸಂಕಟ ಸಂಕಟ ಅಂತಿತ್ತಲ್ಲ, ದಡ್ಡಿಗೆ ಹೋಗ್ತಿದ್ದವಳು ಒಳಕ್ ಓಡ್ ಬಂದಿನಿ ಕಿರ್ತಿದ್ ನೋಡಿ. ನಾಟಕ ಮಾಡ್ತೀಯ ಏನ ನನ್ನ ಹತ್ರ ನೀನು? ಮನೆ ಒಳಗ ಹೆಣ್ಮಕ್ಳು ಬಸ್ರಿ ಅನ್ಬಿಟ್ಟು ಅಳ್ತಾ ಕೂತಾರೆ, ನೋಡ್ಬೇಕು ಬಿಡ್ಬೇಕು ಅಂತ ಎಷ್ಟು ಗೊತ್ತಿಲ್ಲ. ನೀನು ಒಂದ್ ಎತ್ತಿದ್ರೆ ತಾನೆ ಮಂದಿ ಗೊತ್ತಾಗೋದು. ಅಲ್ಲ ಕಡೆ ಮಲ್ಲಿಕಮ್ಮ, ನೀನು ಒಂದ್ ಹೆಣ್ಣಾಗಿತ್ಕೊಂಡು ನೀನು ಒಂದ್ ಎತ್ತಿದ್ರೆ ಅಂತಿ. ನಿನ್ಗೆ ಎತ್ತಿ ಆದ್ರೆ ನಿನ್ ಗಂಡಿಲ್ಲ, ನಂಗ್ ಗಂಡವನ ಆದ್ರೆ ನಾನು ಎತ್ತಿಲ್ಲ. ಏನು ಮಾಡಕ್ಕಾಗಕ್ಕಿಲ್ಲ. ಒಬ್ಬೊಬ್ರಿಗೂ ಒಂದೊಂದ್ ಕೊಟ್ಟಿರ್ತಾನೆ ಭಗವಂತ, ಒಬ್ಬೊಬ್ರಿಗೂ ಒಂದೊಂದ್ ಕೊಡಕ್ಕಿಲ್ಲ. ನೀನ್ ಯಾಕೆ ಬೈತಿ? ಸುಮ್ನೆ ಹೋಗು. ಬೈದಂಗ ಮುದ್ದು ಮಾಡ್ತಾರ. ಆ ಹುಡ್ಗಿ ಬಸ್ರಿ ಹೆಂಗ್ ಸೂ ಕುಂತಾಳ ಅಂದ್ಮ್ಯಾಗ ಎತ್ಲಿ ಎಲ್ರಿ ಎದ್ದೆ ಹೋಲಿ ಇರು. ನಾವು ನಮ್ಮ ಅಪ್ಪ ನಮ್ಮ ಅವ್ವನ ಹೊಟ್ಟೆಯಾಗ ಎಷ್ಟ್ ಕಷ್ಟದಿಂದ ಬಂದಿವಿ ಬಿಟ್ಟಿವಿ ಅಂತ ಅರ್ವಿದವ್ರು ಮಾಡ್ತಿದ್ರು. ನಿನ್ನಂತ ಬೊಕ್ಲೌಡಿ ಮುಂಡ್ಯಾರಲ್ಲ ದರಿದ್ರದವು. ಎಲ್ಲೆಲ್ಲ ತಗ್ಲಾಕಂತಿರೋ ಪಾಪ ಹುಡುಗಿ ಒಟ್ ನೋವು ಅಂತ ಸಂಕಟ ಬೀಳ್ತೈತಿ. ಇವ್ರ್ಗ ಇವ್ರದ ಆರ್ಭಟ ಆಟ ಆಗ್ಬಿಟ್ಟೈತಿ, ಉದ್ದಾರ ಆಗಕ್ಕಿಲ್ಲ ನಿಮ್ಮಂತೆವು.
ಅಯ್ಯೋ ನಿಲ್ಲಿಸ್ತೀರಾ, ನಂಗೆ ಬಾಳ ಹೊಟ್ಟೆ ನೋಯ್ತೈತೆ, ಮೊದ್ಲು ಹೊರಗ್ ಕರ್ಕೊಂಡ್ ಹೋಗಿ, ನನ್ ಕೈಲಂತೂ ಸಂಕಟ ತಡಿಯಕ್ ಆಯ್ತಿಲ್ಲ. ಯಪ್ಪ ಹೊಟ್ಟೆ ನೋಯ್ತೈತಿ, ನಡ ಬೇರೆ ಬಾಳ ನೋಯ್ತೈತಿ, ಕರ್ಕೊಂಡ್ ಹೋಗಿ. ಯವ್ವ ಇದಕ್ಕ ಹೇಳೋದು ಎತ್ತಪ್ಪಮ್ಮ ಯಾರು ಒಬ್ರು ಮನೆಯಾಗಿರ್ಬೇಕು ಇಂಥ ಟೈಮಾಗ ಅಂತೇಳಿ. ನೀನು ಕುಳಾಗ್ತಿರೋದೇ ಹೆಚ್ಚೈತಿ, ನಿಮ್ಮ ಅಪ್ಪ ನಿಮ್ಮ ಅವ್ವಂಗ ಆಗ್ತಿದ್ವ ನಮ್ಮ ಹೊಟ್ಟೆ ಕುಂದ್ರಸ್ಕೊಂಡು. ನಡಿಯಲ್ಲ ಹುಡಿ ನಡಿ, ಯಾರಿಗೂ ಬರ್ದಾರ ಹೊಟ್ಟೆ ನೋವು ಬರುತ್ತೆ ಇವಳಿಗೆ, ಯಾರು ಎರ್ದರ ಇರ್ತಾವಳಲ್ಲ ಇವಳು, ಅದಕ್ಕ ಬರೀ ನಾಟಕದಲ್ಲ ಬದುಕ್ಬಿಟ್ಟಲ್ಲ ನೀನು, ದರ್ದವು ಎಲ್ ತಗ್ಲಾಕೊಂಡ್ಬಿಟ್ಟವ ನನ್ ಮಗಂಗ. ಏ ಅರ್ಚನಮ್ಮ ಒಳ್ಳೆ ಮಾತಾಡು, ಉದಾರ ಆಗ್ತಿ. ಥು ದರಿದ್ರದೊಳೆ, ನೀನ್ ಉದಾರ ಆಗೋದಿಲ್ಲ, ಹಾಳಾಗ್ ಹೋಗ್ತಿ. ಕೊನೆಗಾಲಕ್ಕ ನೀನ್ ಸೊಸೆನೇ ಆಗ್ಬೇಕು ನೋಡುವೆ ಸುಮ್ ಕುಂದ್ರು. ಇವತ್ತಿನ ದಿನ ಇವಳಿಗೆ ಎಷ್ಟ ಅಯ್ಯ ಅನ್ಸಿದಿ, ಅವತ್ತಿನ ದಿನ ಅವಳು ಅನ್ಸ್ತಾಳ ನೋಡ್ತಿರ ಹಂಗಿ. ಕರ್ಮ ರಿಪೀಟ್ ತಿಳ್ಕೊಂಬಿಡೋದ್ನ. ಏ ಯಾವ ಕರ್ಮ ಹೆಂಗಾರು ಇರ್ಲಿ ಏನಾರು ಇರ್ಲಿ, ನೀನ್ ಅದನ್ನ ನಮ್ಗೆ ಹೇಳಕ್ ಬರ್ಬೇಡ, ಹೋಗು ಸುಮ್ಕ. ಕರ್ಮ ಅನ್ನೋದು ಎಲ್ಲಾರ್ಗು ಇರ್ತಾವ, ಇಲ್ಲ ಅಂತ ಯಾರು ಹೇಳ್ದವ್ರು? ನಾನೇನಾರು ಹೇಳದ್ನೇನ ಇಲ್ಲ ಅಂತ ಹೇಳಿ? ಹೋಗು ಸುಮ್ಕ, ಹೋಗಿ ಒಳ್ಳೇದಾಗಿ ಬದುಕೋಗು ನೀನು. ಅದನ್ ಬಿಟ್ಟು ನಿನ್ ಮಗನ್ ಕೈಯಾಗ ನೀನ್ ಇಟ್ಟು ಉಡ್ಸ್ಕೊಂಡ್ ತಿನ್ನೋಗು. ಮಹಿಳಾ ಸಂಘಕ್ಕೆ ಅಧ್ಯಕ್ಷ ಆಗ್ಬಿಟ್ಟಿನಿ ಅಧ್ಯಕ್ಷ ಆಗ್ಬಿಟ್ಟಿನಿ ಅನ್ಬಿಟ್ಟು ಬಿಲ್ಡಪ್ ತಗೊಳಕ್ ಬರ್ಬೇಡ ಇಲ್ಲಿ ಹೋಗಿ. ನೀನು ಉದ್ದಾರ ಆಗಕ್ಕಿಲ್ಲ ಕಣೆ ಅರ್ಚನಮ್ಮ, ಹಾಳಾಗ್ ಹೋಗ್ತಿ. ಕರ್ಕೊಂಡ್ ಹೋಗು ಪಾಪ ಹುಡುಗಿನ ಹಾಸ್ಪಿಟ್ಲ್ಗೆ. ಎದಕ್ಕಂಗ ನಿಂತ್ಕೊಂಡು ಬ್ಯಾನೆ ಆಡ್ತಿ ಇಲ್ಲಿ. ಥು, ದರಿದ್ರದವು. ನಡಿಯೇ ನಡಿ, ಊರ್ ಮಂದಿ ಕೈಲೆಲ್ಲ ಅನ್ಸು ಮಟ್ಟ ಆಗ್ಬಿಟ್ಟಿದ್ಯಾ, ಊರವರೆಲ್ಲ ಮಾತಾಡ್ತಾರ ಒಳಕ್ ಬಂದು. ಏನ್ ಸಂಕಟ ಬಂದ್ಬಿಟ್ಟಿತ್ತೇನ, ಏನ್ ಯಾರು ನೋವು ತಡ್ಕೊಳ್ಳೋದೇ ಇಲ್ಲ, ನಿನ್ ಒಬ್ಳಕ ನೋವು ಬರ್ತಾವ, ನಡಿ ನಡಿ ಅನ್ಸಿದ್ದಾಯ್ತಲ್ಲ ನಡಿ. ಅತ್ತಿಯವರ ನಾನ್ ಬೇಕ್ ಬೇಕಂತ ಅನ್ಸಿಲ್ಲ ಕಣತ್ತೆ, ನಂಗ ನಡ ನೋವು ಜಾಸ್ತಿ ಆಗ್ಬಿಟ್ಟೈತೆ, ಅರ್ಥ ಮಾಡ್ಕೊಳ್ಳಿ ಅತ್ತೆ. ಇಲ್ಲ ಅಂದ್ರೆ ನಾನು ಸುಮ್ನೆ ಆಗ್ಬಿಡ್ತಿದ್ದೆ. ಕಂಟಿಯವ್ರಿದ್ದೀರಾ, ಇದು ಅವ್ರ ತನ ಮಗು, ಅವ್ರಾರು ಸ್ವಲ್ಪ ನಕ್ಕಂತ ಇರ್ತಿದ್ರು. ನೀವು ನೋಡಿದ್ರೆ ಮೊಮ್ಮಗನ ಮೊಮ್ಮಗಳನ್ನ ಬರ್ತಾಳ, ನೀವು ನೋಡಿದ್ರೆ ಈ ತರ ಮಾತಾಡ್ತಿರಲ್ಲತ್ತೆ. ನಾನಾಗುತ್ತ ಇಷ್ಟಾರು ನಿಂತೀನಿ, ನನ್ ಮಗ ಆಗಿದ್ರ ಒದ್ದ ಸಾಯಿಸ್ಬಿಡುವ. ಯಾವ ಮಗು ಏನು ಇವಳು ಹಿಂಗ ಕ್ವಾಟ್ಲೆ ಕೊಡ್ತಾಳೆ ಬೆಳಗ್ಗೆ ಹೊತ್ತು ಅಂತೇಳಿ ಅವ್ರನ್ನ ಬೆಳಗ್ಗೆ ಹೊತ್ತು ಎದುರಿಸ್ತವ್ರು ಉಂಟೇನ? ನಡಿ, ಇನ್ನೇನು ಮಾಡಕ್ ಆಗಕ್ಕಿಲ್ಲ, ಹಾಸ್ಪಿಟ್ಲ್ ಅಂತ ಕರ್ಕೊಂಡು ಹೋಗ್ತೀನಿ. ಬ್ಯಾನೆ ಆಡ್ಕೊಂಡ್ ನಿಂತಿಯಲ್ಲ, ಯಾರು ಇರ್ದಾರ ಇರ್ತಿದ್ಯಲ್ಲ, ನಡಿ ನಡಿ. ಏ ಒಳ್ಳೆ ಬಂಗಾರಿ, ಮನೆ ಹತ್ರ ಹುಷಾರು ಸರಿ ಏನ? ಮನೆ ಹತ್ರ ಯಾರನ್ನ ಬಿಟ್ಕೊಂಬೇಡ, ಮಾತ್ರೆ ಪಾತ್ರೆ ಇಂಜೆಕ್ಷನ್ ಅಂತ ಬಂದಾರಂದ್ರೆ ಯಾರು ಇಲ್ಲ, ಹಾಸ್ಪಿಟ್ಲ್ಗೆ ಹೋಗೋರು ಅವ್ರೇ ಅಂತ, ಸರಿ ಏನ? ಹ್ಞೂ ಸರಿ ಕಣಕ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ಹೋಗು. ನಾನ್ ಮನೆ ಹತ್ರ ನೋಡ್ಕಂತೀನಿ, ಇದೇ ನಮ್ಮನೆ ಅಂತ ಇಟ್ಟಿಯಲ್ಲ, ಬೇಸ್ ನೋಡ್ಕಂತೀನಿ, ಯಾರನ್ನು ಮನೆ ಹತ್ರ ಬಿಟ್ಕೊಳಕಿಲ್ಲ, ಹೋಗು ಹುಷಾರಾಗ್ ಹೋಗ್ಬಾ ಸರಿ ಏನ? ನೀನ್ ಹುಷಾರಕ್ಕೋ, ಮಂದಿ ಹೆಂಗಾರು ಹಾಳಾಗೋದ್ರ ಹೋಗ್ತಾರ. ನೀನು ಉದ್ದಾರ ಆಗಲ್ವೇ ಕಣಕ್ಕ, ಈ ತರ ಮಾತಾಡ್ಬಾರ್ದು ಹೆಣ್ಮಕ್ಳುಗ. ಬಸ್ರಿ ಹೆಂಗ್ಸು ಅನ್ನೋದ ಕಾಣ್ದಂಗ ನೀನ್ ಹುಷಾರು ಅಂತೀಯಲ್ಲ, ಬಸ್ರಿ ಹೆಂಗ್ಸ್ಕ ಹುಷಾರು ಅಂತ ಹೇಳ್ ಕಳ್ಸ್ರಿ. ನೋ ಅಯ್ಯೋ ನಾನು ಉದ್ದಾರ ಆಗದೆ ಇರ್ತೀನಿ, ಹೋಗಿ ನಮ್ಮ ತಾಯಿ, ನೀನ ಉದ್ದಾರ ಆಗಿ ಉದ್ದ ಆಗಿ ಎಲ್ಲ ಚೆನ್ನಾಗಿರುವಂತೆ ಹೋಗು, ನಿನ್ನ ಭಗವಂತ ಚೆನ್ನಾಗಿಟ್ಟಿರ್ಲಿ, ನಮ್ನ ಹಾಳ್ ಮಾಡ್ಲಿ, ಹೋಗ್ ಹೋಗು. ನನ್ ಮಗ ಒಬ್ಬ ಇದ್ಬಿಟ್ಟಿದ್ರೆ ನನ್ಗೆ ತೊಂದ್ರೆನೇ ಇರ್ತಿದ್ದಿಲ್ಲ, ಸುಮ್ಕ ಅವನ ಬಡ್ದಿ ಕೊಂದ್ರು ಸುಬ. ನಾನೇನೋಳತ್ತು ನನ್ಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಂದ್ರ ಬೇಜಾರಾಗುತ್ತೆ, ನಾನ್ ಹಾಸ್ಪಿಟ್ಲ್ ನೋಡ್ರೊಳಗ ನನ್ಗ ಹಾಸ್ಪಿಟ್ಲ್ ಅಂದ್ರೆ ಬೇಜಾರಾಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಹಾಸ್ಪಿಟ್ಲ್ ದುಡಿಬೇಕು, ಇಲ್ಲಿ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಇವ್ರನ್ನ. ಏಯ್ ನನ್ಗೆ ಎಂತ ಕರ್ಮ ಅಂತಾರ. ಥು.
ಇದಕ್ಕೆ ಬಂಗಾರಿ ಏನಾಯ್ತು? ಅವಳನ್ನ ಹಂಗ್ ಹಿಡ್ಕೊಂಡೈತಿ ಅರ್ಚನಕ್ಕ, ಎದಕ್ಕ? ಅವಳಿಗೆ ಏನ್ ಸಂಕಟ ಬಂದೈತಂತ? ಎದ್ದು ತಿರ್ಗಾಡ್ತಿದ್ಲ, ಚೆನ್ನಾಗೇ ಇದ್ಲಲ್ಲ ಬೆಳಗ್ಗೆ ಎದ್ದಾಗ.
ಯಾರು ಎರ್ದರ ಇರ್ತಾವಳಲ್ಲ, ಅದಕ್ಕೆ ಬಿಲ್ಡಪ್ ತಕೊಂತಾಳ, ನಂಗ್ ನಡ್ ನೋವು, ನಂಗ್ ಸೊಂಟ ನೋವು, ಅದ್ ನೋವು, ಇದ್ ನೋವು ಅಂತೇಳಿ. ಅವ್ನ್ ಗಂಡನ ಜೊತೆ ಮಕ್ಕಬೇಕಾಗಿರ್ಲಿಲ್ವೇ ನೋವು, ಇವಾಗ ಎರಡ್ ಟೈಮಾಗ ನೋವು ಅಂದ್ರ ಸಂಕಟ ಬಿದ್ಬಿಟ್ಟೈತಂತೆ ಅವಳಿಗೆ, ಆಗ್ತಿಲ್ವಂತೆ. ಅಯ್ಯೋ ನಡ ನೋವು ಕರ್ಕೋಗಿಯತ್ತೆ ಕರ್ಕೋಗಿಯತ್ತೆ ಅನ್ಬಿಟ್ಟು ಅವ್ರನ್ನ ಎದ್ದೇಳ್ಸಿ ಅದ್ ಮಂದಿ ಕೈಲಿ ಹೇಳ್ಸಿ ನಾಟಕ ಮಾಡ್ತಾವಳೆ. ಉದ್ದಾರ ಆಗಕ್ಕಿಲ್ಲ ತಕೊಯಂತೇವ್, ಹಾಳಾಗೋಗ್ತವೆ ತರದ್ರದು. ಯಪ್ಪ ಭಗವಂತ, ಒಂದ್ ಹೆಣ್ಗ ಈ ತರ ಶಿಕ್ಷೆ ಕೊಡ್ತಿ ಅಂದ್ರೆ ಎದಕ್ಕಪ್ಪ ಹುಡ್ಸಕೋಯ್ತಿ? ಇವ್ ಮಲ್ಕೊಳ್ಬೇಕಾದ್ರೆ ನಾವು ಇರಕ್ಕಿಲ್ವಾ ಅಂತಾರ. ಇರು ಮಗಂಗ್ ಒಂದ್ ಐತೈತೆ ಅಂತ ಈ ಅಮ್ಮಂಗ್ ಖುಷಿ ಇಲ್ಲ. ದರಿದ್ರದವು ಬಂದವ ಮನ್ಯಾಕ, ಅವ್ರು ನೋಡಿದ್ರೆ ನೂರ್ ತರ ಮಾತಾಡ್ತಾರ. ಇಂತ ಬದುಕಕ್ಕಿಂತ ಸುಮ್ನೆ ನನ್ ಮಕ್ಳು ಸಾಯಿಸ್ಬಿಡತ್ತಾಗ, ಯಾವ ಮಗುನು ಬೇಡ ಏನು ಬೇಡ.
ಅಯ್ಯೋ, ಬಿಟ್ಟು ಕುಂದ್ರಬೇಕಿತ್ತು ಅರ್ಚನಮ್ಮ, ನೀನ್ ಯಾಕೆ ಕರ್ಕೊಂಡು ಹೋಗ್ತಿದ್ದಿ? ಯಾರು ಎರ್ದಾರದ ಇರ್ತಿಲ್ಲ ಕಣ. ಈಗಿನ ಕಾಲದಾಗ ಎಲ್ಲಾರು ಇರ್ತಿರೋದಿ. ಇವಕ್ಕೇನು ಒಬ್ಬಾಕಿನೇ ಇರ್ತಿಲ್ಲ.
ಅಯ್ಯೋ, ಏನ್ ಮಾಡೋದಪ್ಪ, ಊರ್ ಮಂದಿನೆಲ್ಲ ಕಿವುಗ ಮಟ್ಕ ಕೇಳ್ಸಿ ಕಿರ್ಚಿ ಮಾಡ್ ಕರ್ದವಳ, ಮಾಡ್ಲಬೇಕು, ಏನು ಮಾಡಕ್ ಹಾಕಿಲ್ಲ. ಕರ್ಕೊಂಡು ಹೋಗ್ತೀನಿ ಇರು, ದರಿದ್ರದವ್ ಸಾಯ್ಲಿ ಹೆಂಗಾರು ಆತದ. ನಿಧಾನಕ್ಕ ಕರ್ಕೊಂಡು ಹೋಗ್ತೀನಿ. ಎಲ್ಲಾರು ಬಿದ್ದು ಸಾಯ್ಲಿ, ನಾ ತಲೆಗೆ ಹಚ್ಕೊಳಕಿಲ್ಲ. ನನ್ ಮಗಂಗ್ ಇನ್ನೊಂದ್ ಮದ್ವೆ ಮಾಡ್ತೀನಿ. ಇಂಥವ್ರಿಗೆಲ್ಲ ಎಲ್ಲಿ ಸಾವು ಬರುತ್ತಾ? ನಮ್ಮಂತವ್ರಿಗೆ ಬೇಗ ಬಂದ್ಬಿಡುತ್ತಾ, ಇಂಥವ್ರಿಗೆ ಸಾವು ಬರಕಿಲ್ಲ. ಮಲ್ಕೊಂಬೇಕಾದ್ರೆ ಗಂಡನ ಜೊತೆಗೆ ನೋವಿದ್ದಿಲ್ಲ, ಇವಾಗ ನೋವು ಬಂದ್ಬಿಟ್ಟೈತಿ ಒಳಗೆ. ಹೊಟ್ಟೆ ಒಳಗೆ ಮಗು ಹೊರ ಬರವತ್ನಾಗ ನೋವು. ಅದೇ ಹೊಟ್ಟೆ ಒಳಗೆ ಗಂಡನ ಜೊತೆ ಮಕ್ಕಂಡು ಮಾಡ್ಕೊಂಬೇಕಾದ್ರೆ ನೋವಿದ್ದಿಲ್ಲ ಇವಾಗ. ದರಿದ್ರದವು ಹೋಗಕ್ಕ, ಏನ್ ಮಾಡಕ್ಕಾಗುತ್ತಾ? ಹೋಗು, ಕರ್ಮ ಕರ್ಕೊಂಡ್ ಬಂದಿದ್ಯಲ್ಲ, ಪಾಲಿಸ್ಲೇಬೇಕು, ಹೋಗು. ಹೌದಲ್ವಾ ವೀಕ್ಷಕರೇ? ಈ ತರ ಮಾತುಗಳೆಲ್ಲ ಕೇಳಿದಾಗ ಮಗು ನಾವು ಇಬ್ರು ಸತ್ತೋಗ್ಬಿಡ್ಬೇಕು, ಇರ್ಬಾರ್ದಪ್ಪ ಭಗವಂತ ಕರ್ಕೊಂಡ್ಬಿಡ್ಲಿ ಅನ್ಸುತ್ತ. ಆದ್ರ ಈ ಭೂಮಿ ಮೇಲೆ ನಮ್ಮ ಮಕ್ಳು ನಾವು ತಕೊಳ್ಕೊಂಡು ಯಾಕ ಅನ್ಬಿಟ್ಟು ಬದುಕ್ಬೇಕು, ಮಕ್ಳಿಗೋಸ್ಕರನಾರು ಬದುಕ್ಬೇಕು ಅಂತ ಆಸೆ ಆಗುತ್ತೆ. ಇವ್ರಿಗೂ ಮೌನ ಮಕ್ಳು ಎತ್ತಿರ್ತಾರೆ, ಸಂಕಟ ಇವ್ರಿಗೆ ಗೊತ್ತಾಗಲ್ಲ. ಅವ್ರಂತೂ ಎತ್ತೇ ಇಲ್ಲ, ಅವ್ರಿಗಂತೂ ಇದು ಬದ್ದು ಗೊತ್ತಾಗಲ್ಲ. ಎತ್ ನೀನ್ ಬೇರೆ ಯಾರು ಇರ್ದಾರ ಇರ್ತೀಯ ಅಂತ ಕೇಳ್ತಾರ. ಅವ್ರವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಎತ್ತವ್ರೆ ಅನ್ಬಿಟ್ಟು ಆಗಿನ ಕಾಲದಂಗೆ ಈಗಿನ ಕಾಲ ಇರ್ತಾವ. ಅಲ್ಲಿ ಅಲ್ಲಿ ಏನಾರು ಮಾತಾಡ್ಕೊಂಡು ಅವರ ಉದ್ದಾರ ಅಲ್ಲಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.